ತೀರ್ಪು ನಮ್ಮ ಪರ ಬರುತ್ತದೆ ಅಂತ ಹೇಳಲಾಗ್ತಾ ಇದೆ. ಪ್ರಾಸಿಕ್ಯೂಷನ್ ಚಾಲೆಂಜ್ ಮಾಡಿದ್ದೇ ದೊಡ್ಡ ತಪ್ಪದು. ಅವ್ರು ಚಾಲೆಂಜ್ ಮಾಡೋಕ್ ಹೋಗ್ಬಾರ್ದಾಗಿತ್ತು, ಹೋಗಿದ್ದೇ ದೊಡ್ಡ ತಪ್ಪು. ಪ್ರಾಸಿಕ್ಯೂಷನ್ ಅನುಮತಿ ನಿರಾಕರಿಸಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ದೂರುದಾರ tj abhraham ಅವರ ಹೇಳಿಕೆ ಇದು. ತೀರ್ಪು ನಮ್ಮ ಪರವಾಗಿ ಬರುತ್ತದೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಫಸ್ಟ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ tj abhraham ಅವರು. ಸಿಎಂ ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರುದಾರರು ಇವರು ಕೂಡ tj abhraham ಅವರು ಹೇಳ್ತಾ ಇರುವಂತದ್ದು, ಇನ್ ಕೇಸ್ ಏನಾದ್ರೂ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಬಂದ್ರೆ ನಾನು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀನಿ, ಅಥವಾ ನನ್ನ ಪರವಾಗಿ ಬಂದ್ರೆ ಓಕೆ, ಕಾದ್ ನೋಡುವ ಮುಂದೇನು ಎತ್ತ ಅಂತ ನೋಡೋಣ ಅಂತ tj abhraham ಅವರು ರಿಪಬ್ಲಿಕ್ ಕನ್ನಡ ಜೊತೆ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದು ದೂರುದಾರ tj abhraham ಅವರ ಹೇಳಿಕೆ. ನೋಡಿ, ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು, ಸಿಎಂ ಸಿದ್ದರಾಮಯ್ಯನವರು ಸೀಟ್ ಉಳಿಯುತ್ತಾ, ಸಿಎಂ ಕುರ್ಚಿ ಇಲ್ಲ ಹೋಗುತ್ತಾ, ಅಥವಾ ನಾಳೆ ಏನ್ ಆಗ್ಬಹುದು. ಈಗಾಗಲೇ ಸಾಕಷ್ಟು ಜನ ಟವಲ್ ಹಾಕೊಂಡು ಕೂತ್ಕೊಂಡಿದ್ದಾರೆ, ನಾನ್ ಸಿಎಂ, ನಾನಾಗ್ಬೇಕು, ನಾನಾಗ್ಬೇಕು, ನಾನೇನ್ ಕಡಿಮೆ ಇಲ್ಲ, ನಾನು ಹಿರಿಯ, ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಅದ್ರ ಜೊತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಶಾಕಿಂಗ್ ಸಂಗತಿ ಇದು. ಹೈಕೋರ್ಟ್ ನ್ಯಾಯಮೂರ್ತಿ ಅವರಿಂದ ತೀರ್ಪು ಪ್ರಕಟ ಆಗತ್ತೆ, ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡುವಂತ ಸ್ಥಿತಿ ಬರುತ್ತಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರುವಂತ. ಯಾಕಂತ ಹೇಳಿದ್ರೆ ನಾಳೆ ಈ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭವಿಷ್ಯ ನಿರ್ಧಾರ ಆಗತ್ತೆ. ನಾಳೆ ಮಧ್ಯಾಹ್ನ 12 ಗಂಟೆಗೆ ಈ ತೀರ್ಪು ಬಂದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯವರ ಪರ ಬಂದ್ರು ಓಕೆ, ಕಂಟಿನ್ಯೂಟಿ ಆಗುತ್ತೆ. ಇನ್ ಕೇಸ್ ಏನಾದ್ರೂ ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ಬಂದ್ರೆ ಇವರ ಸರ್ಕಾರದಲ್ಲಿ ಅದು ಕೂಡ ಸಿಎಂ ಸಿದ್ದರಾಮಯ್ಯವರ ಕುರ್ಚಿ ಉಳಿಯುತ್ತಾ ಉರುಳುತ್ತಾ ಎನ್ನುವಂತ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಈ ಬಗ್ಗೆ ದೂರು ಕೊಟ್ಟಂತಹ ಪ್ರದೀಪ್ ಕುಮಾರ್ ಕೂಡ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಾಳೆ ಏನಾಗಬಹುದು ಎನ್ನುವಂತ ನಿರೀಕ್ಷೆ?
ನಮಸ್ಕಾರ. ಅಲ್ಲ, ನಮ್ಗೆ 100ಕ್ಕೆ 100 ಭಾಗ ಎಲ್ಲ ದಾಖಲಾತಿಗಳು ಇವತ್ತೇನು ಆಗಿರ್ತಕ್ಕಂಥ ಸುದೀರ್ಘವಾದ ಆರ್ಗ್ಯುಮೆಂಟು ಎಲ್ಲವನ್ನು ನೋಡಿದ್ರೆ 100ಕ್ಕೆ 100 ಭಾಗ ಅವ್ರು ಆಗಿರ್ತಕ್ಕಂಥ ಅಪೀಲು ಡಿಸ್ಮಿಸ್ ಆಗುತ್ತೆ.
ಹ್ಮ್ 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 ಇನ್ ಕೇಸ್ ಡಿಸ್ಮಿಸ್ ಆಗಿಲ್ಲಪ್ಪ.
ಏನು ರಾಜ್ಯಪಾಲರು ಕೊಟ್ಟಿದ್ದಾರೆ ಆ ಪ್ರಾಸಿಕ್ಯೂಷನ್ನು ಅದು ಸರಿ ಇದೆ ಅಂತ ಆದೇಶ ಬರುತ್ತೆ ಅಂತ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಅಲ್ಲ, ಇನ್ ಕೇಸ್ ಡಿಸ್ಮಿಸ್ ಆಗಿಲ್ಲ, ಮುಂದೇನು?
ಅಲ್ಲ, ಅದು ಮುಂದೆ ಹೋದ್ರೆ ಚಾಲೆಂಜ್ ಮಾಡಲೇಬೇಕಲ್ಲ, ಚಾಲೆಂಜ್ ಮಾಡೇ ಮಾಡ್ತೀವಿ. ಆದರೆ ಆದೇಶವನ್ನ ಮುಂದಿನ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಅಂತ ಸಂದಿಗ್ಧ ಪರಿಸ್ಥಿತಿ ಬರೋದೇ ಇಲ್ಲ. 100ಕ್ಕೆ 100 ಭಾಗ ಸಿದ್ದರಾಮಯ್ಯನವರು ಏನು ಅಪೀಲ್ ಮಾಡಿದ್ದಾರೆ ಅದು ಡಿಸ್ಮಿಸ್ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅದರದ್ದು ಅವರು ಈ ಕೇಸನ್ನ ಪೂರ್ಣ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ, ಏನು ಅವ್ರದ್ದು ಯಾವ ಥರ ಇದೆ, ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಆಗಿದೆ ಗೊತ್ತಾಗಬೇಕು ಅಂದ್ರೆ ತನಿಖೆ ಆಗಬೇಕು.
ಹ್ಮ್
ತನಿಖೆ ಆಗದೇ ಹೆಂಗೆ ಗೊತ್ತಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ತನಿಖೆ ಹಾಗಾಗಿ ತನಿಖೆಗೆ ಆದೇಶ ಮಾಡೇ ಮಾಡ್ತಾರೆ, ಅದ್ರಲ್ಲಿ ಏನು ಡೌಟೇ ಇಲ್ಲ.
ಹ್ಮ್ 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 ಈಗ 17/A ಅಲ್ಲಿ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು, ಕೊಡುವಂಥದ್ದು ಇದೆ ಅಂತ ಹೇಳತ್ತ ವಾದ ಕೂಡ ಬರ್ತಾ ಇದೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಅದೇ ಆಗಿರುವಂಥದ್ದು.
ಆಗುತ್ತೆ, ಅದರಲ್ಲೇ ಆಗುತ್ತೆ, 100ಕ್ಕೆ 100 ಭಾಗ ಅದರಲ್ಲೇ ಆಗುತ್ತೆ.
ಹ್ಮ್ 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 ಇನ್ ಕೇಸ್ ಆದ್ರೆ ತನಿಖೆಗೆ ಆದೇಶವನ್ನು ಕೊಡಬಹುದು.
ಖಂಡಿತ ಕೊಡ್ಬೋದು, ಖಂಡಿತ.
ಮುಂದೇನಾಗುತ್ತೆ ಅನ್ನುವಂಥ ನಿಮ್ಮ ನಿರೀಕ್ಷೆ ಇದೆ ಈಗ?
ಅಲ್ಲ, ನನ್ನ ನಿರೀಕ್ಷೆ ಏನಿಲ್ಲ, 100ಕ್ಕೆ 100 ಭಾಗ ನಾಳೆ ಡಿಸ್ಮಿಸ್ ಆಗುತ್ತೆ ಅವ್ರ ಪಿಟಿಷನು.
ಹ್ಮ್ ಹ್ಮ್
ಸೊ ನಾವು ಏನು PCR ಅಲ್ಲಿ ಅವರಿಬ್ಬರು ಆಲ್ರೆಡಿ ಫೈಲ್ ಮಾಡಿದ್ದಾರೆ.
ಹ್ಮ್
ನಾವು ಅದು ಮುಂದೆ ಏನು ನಾವು ಇನ್ನೂ ಫೈಲ್ ಮಾಡಿರಲಿಲ್ಲ. ಫೈಲ್ ಮಾಡೋಕ್ಕೆ ರೆಡಿ ಮಾಡ್ಕೊಡ್ತಾರಲ್ಲ ಅಷ್ಟು ಟೈಮಲ್ಲೇ ಇದು ಈ ಥರ ಏನೋ ಮುಂದೆ ಯಾವುದೇ ಆಕ್ಷನ್ ಮಾಡಬೇಡಿ ಅಂತ ನಾನು ಏನು ಕೇವೇಟ್ ಹಾಕೊಂಡಿದ್ದೆ, ನನ್ನ ಕೂಡ ಮೆನ್ಷನ್ ಮಾಡಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾಳೆ ವೆಕೇಟ್ ಆಗುತ್ತೆ.
ಹ್ಮ್
ವೆಕೇಟ್ ಆದರೆ ಸ್ಟೇ ಕೂಡ ವೆಕೇಟ್ ಆಗೋದ್ರಿಂದ ನಾಳೆ ಕೂಡ ನಾನು ಫೈಲ್ ಮಾಡ್ತೀನಿ, ರೆಡಿ ಇಟ್ಕೊಂಡಿದ್ದೀವಿ.
Okay, thank you so much Pradeep Kumar ಅವರೇ. ಇನ್ನಿಷ್ಟು ಮತ್ತೊಬ್ಬರು ದೂರುದಾರ ಇವರು ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಾಳೆ ಬಿಗ್ ಡೇ, CM Siddaramaiah ಅವರಿಗೆ ಏನಾಗಬಹುದು ಅನ್ನುವಂಥ ನಿರೀಕ್ಷೆ, ನಿಮ್ಮ ಪರವಾಗಿ ಬರ್ಬೋದು ಅನ್ನುವಂಥ ನಿರೀಕ್ಷೆ ಇದೆಯಾ?
ಸರ್ ಖಂಡಿತವಾಗ್ಲೂ ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ನಿರೀಕ್ಷೆ ಇದೆ ಸರ್. ಯಾಕೆಂದರೆ ಅದಕ್ಕೆ ಪೂರಕವಾದ ಎಲ್ಲ ಮಾಹಿತಿ ಮತ್ತು ದಾಖಲಾತಿಗಳನ್ನು ಕೂಡ ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿದ್ದೀವಿ.
ಹ್ಮ್
ಸೊ ಎಲ್ಲ ವಿಚಾರ ತಿಳಿಸಿದ್ದೀವಿ.
ಹ್ಮ್
ಹೀಗಾಗಿ ಸಂಪೂರ್ಣವಾಗಿ ನಮ್ಗೆ ನಂಬಿಕೆ ಇದೆ. ಸೊ ನಮ್ಮ ಪರವಾಗಿ ಅಂದರೆ ನಮ್ಮ ಪರವಾಗಿ ಮುಖ್ಯವಾಗಿ ಸತ್ಯದ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ ಸರ್.
ಹ್ಮ್ ಇನ್ನೊಂದು ಸರ್, CM Siddaramaiah ಅವರ ಮುಖದಲ್ಲಿ ಏನು ಟೆನ್ಷನ್ ಕಾಡ್ತಾ ಇಲ್ಲ. ಇನ್ನೊಂದು ಕಡೆಯಲ್ಲಿ ಅವರ ವಿರೋಧಿ ಬಣ ಕೂಡ ಇದೆ, ಒಂದೇ ಗೌರ್ಮೆಂಟಲ್ಲಿ ಅವ್ರ ವಿರೋಧಿ ಬಣ ಕೂಡ ಇದೆ. ಅವ್ರು ಹೇಳ್ತಾ ಇರುವಂತ ನಾನು CM ಆಗ್ತೀನಿ, ನಾನು CM ಆಗ್ತೀನಿ, ಇದು ಒಂದ್ ಕಡೆ ಹಿಂಟ್ ಕೊಡ್ತಾ ಇದೆಯಾ ನಿಮ್ಮ ಪರ ಆಗುತ್ತೆ ಅನ್ನೋ?
ಹೌದು ಸರ್.
ಹ್ಮ್
ಸಿದ್ದರಾಮಯ್ಯವರು ಒಳಗೆ ಆತಂಕ ಇದ್ರೂ ಕೂಡ ಹೊರನೋಟಕ್ಕೆ ತೋರಿಸ್ಕೊಳ್ಳದೆ ಇರ್ಬೋದು.
ಹ್ಮ್
ಆದರೆ ಒಳಗೂ ಕೂಡ ನೀವು ಹೇಳಿದ ಪ್ರಕಾರ ಒಳಗೆ ಸ್ವಚ್ಛ ಅಂದರೆ ಮುಖ್ಯಮಂತ್ರಿ ಆಗೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ವಾದ ವಿವಾದಗಳು ನಡೀತಾ ಇದೆ, ಪ್ರಯತ್ನಗಳು ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಗಮನಿಸಿದಾಗ ಅವ್ರಿಗೂ ಕೂಡ ಗೊತ್ತಿದೆ, ಸತ್ಯದ ಪರವಾಗಿ ಅಂದರೆ ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ ಅಂತ ಅನಿಸುತ್ತೆ
ಈಗ ದೂರುದಾರ ಮೂರು ಜನ ಕೂಡ ನಮ್ಮ ಜೊತೆ ಮಾತನಾಡಿದ್ರು ಸರ್, Republic Kannada ಜೊತೆ. ಅವ್ರೆಲ್ಲರೂ ಹೇಳೋದು ನಮ್ಮ ಪರವಾಗಿಯೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದ್ ಕಡೆ ಇಷ್ಟೊಂದು ವಿಶ್ವಾಸ ಇದೆ ನಿಮ್ಗೆ, ಯಾವ ರೀತಿ ಅಂತ ಇದು?
ಸರ್. ಅದಕ್ಕೆ ನಾವೇನು ಆರೋಪ ಮಾಡಿದ್ರೆ ಪೂರಕವಾದ ಸ್ಪಷ್ಟ ದಾಖಲಾತಿಗಳು ಕೊಟ್ಟಿದ್ದೀವಲ್ಲ ಸರ್.
ಹ್ಮ್
ಅವರು ನಮ್ಮ ಆರೋಪ ಸುಳ್ಳು ಅನ್ನೋದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಸ್ಪಷ್ಟವಾದ ದಾಖಲಾತಿಗಳಾಗಲಿ ಅಥವಾ ಸಾಕ್ಷ್ಯಾಧಾರಗಳಾಗಲಿ ನೀಡಿಲ್ಲ ಅವರು.
ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ಹೆಂಡತಿ ಶ್ರೀಮತಿ ಪಾರ್ವತಿಯವರೇ ಬರೆದಿರೋ ಪತ್ರನೇ ನಮಗೆ ಪ್ರಮುಖ ಸಾಕ್ಷಿ.
ಹ್ಮ್
ಒಂದು ಕಡೆ ವೈಟ್ನರ್ ಹಾಕಿ ಸಾಕ್ಷ್ಯ ನಾಶ ಮಾಡೋ ಪ್ರಯತ್ನ ಪಟ್ಟಿದ್ದಾರೆ, ಮತ್ತೊಂದು ಕಡೆ 2001ಕ್ಕಿಂತ ಮುಂಚೆನೇ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದವರು ಭೂಮಿ ವಶಪಡಿಸ್ಕೊಂಡು ನಿವೇಶನ ರಚನೆ ಮಾಡಿ ಹಂಚಿಕೆ ಮಾಡಿ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಹ್ಮ್
ಸೊ ಹಾಗಿದ್ದಾಗ 2001ಕ್ಕಿಂತ ಮುಂಚೆ ನಗರಾಭಿವೃದ್ಧಿ ಪ್ರಾಧಿಕಾರ ವಶಪಡಿಸ್ಕೊಂಡು ನಿವೇಶನ ರಚನೆ ಮಾಡಿ ಹಂಚಿಕೆ ಮಾಡಿದ್ಮೇಲೆ 2004ರಲ್ಲಿ ಇವರು ಕೃಷಿ ಭೂಮಿ ಹೆಂಗೆ ಖರೀದಿ ಮಾಡ್ತಾರೆ?
ಹ್ಮ್ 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 ಹ್ಮ್
ಸೊ ಅವ್ರ ಸಾಕ್ಷ್ಯಾಧಾರನೇ ನಮಗೆ ಪೂರಕವಾಗಿದೆ.
ಹ್ಮ್
ಸೊ ಹಾಗಾಗಿ ಸಂಪೂರ್ಣ ವಿಶ್ವಾಸ ನಮಗಿದೆ, ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅಂತ ಹೇಳಿ.
Okay, thank you so much Republic Kannada ಜೊತೆ ಮಾತನಾಡೋದಕ್ಕೆ ಸ್ನೇಹಮಯಿ ಕೃಷ್ಣ ಅವರೇ. ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ ಟೆನ್ಷನ್ ಮೇಲೆ ಟೆನ್ಷನ್ ಕೊಡ್ತಾ ಇದೆ. ಅವರು ಪ್ರಾಸಿಕ್ಯೂಷನ್ ಚಾಲೆಂಜ್ ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಅನುಮತಿ ನಿರಾಕರಿಸಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೇವೆ, ಪ್ರಾಸಿಕ್ಯೂಷನ್ ಕುರಿತು ತೀರ್ಪು ನಮ್ಮ ಪರ ಬರುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು ರಿಪಬ್ಲಿಕ್ ಕನ್ನಡ ಜೊತೆ ದೂರುದಾರರಾದಂತಹ tj abhraham ಅವರ ಹೇಳಿಕೆ. ಸಿದ್ದರಾಮಯ್ಯ ಆಕ್ಚುಲಿ ಪ್ರಾಸಿಕ್ಯೂಷನ್ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇನಾಗುತ್ತೆ, ಅದು ನಾವು ದೂರು ಕೊಟ್ಟಿದ್ವಲ್ಲ ನಮ್ಮ ಪರವಾಗಿ ಆಗುತ್ತೆ ಎನ್ನುವಂತ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಬಟ್ ಎಲ್ಲದಕ್ಕೂ ಕೂಡ ನಾಳೆ ಕಾದು ನೋಡ್ಬೇಕಾಗತ್ತೆ. ನಾಳೆ 12 ಗಂಟೆಗೆ ತೀರ್ಪು ಹೊರಬರಲಿದೆ. 12 ಗಂಟೆ ಏನ್ ಬರುತ್ತೆ ಅನ್ನೋದು ಕೂಡ ಕ್ಯೂರಿಯಾಸಿಟಿ. ಹೈಕೋರ್ಟ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಹಾಗಾದ್ರೆ ಸಿಗುತ್ತಾ? ತಮ್ಮ ವಿರುದ್ಧ ತೀರ್ಪಂದ್ರೆ ಸಿಎಂ ಎರಡನೇ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಎರಡನೇ ಪ್ಲಾನ್ ಏನು? ಸಿಎಂ ವಕೀಲರಿಂದ ಮೇಲ್ಮನವಿಯನ್ನ ಸಲ್ಲಿಸಲು ಸಿದ್ಧತೆ. ಒಂದ್ ವೇಳೆ ಸಿಎಂ ಅರ್ಜಿ ವಜಾಗೊಂಡ್ರೆ ಮೇಲ್ಮನವಿಯನ್ನ ಸಲ್ಲಿಸಲಾಗುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಇದು ಯಾವ ರೀತಿ ಸ್ಟ್ರಾಟರ್ಜಿ ನಾಗರಾಜ್? ಅಂದ್ರೆ ಸೆಕೆಂಡ್ ಪ್ಲಾನ್ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಏನ್ ಅಪ್ಡೇಟ್ಸ್ ಕೊಡ್ತೀರಾ?
ಖಂಡಿತವಾಗ್ಲೂ ನಿಕೇಶ್, ಏನು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ನೀಡಿರ್ತಕ್ಕಂಥ ಅನುಮತಿ ವಿಚಾರವಾಗಿ ನಾಳೆ ಒಂದು ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶವನ್ನ ಪ್ರಕಟಣೆ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಸಿದ್ದರಾಮಯ್ಯ ಲೀಗಲ್ ಟೀಮ್ ಪ್ಲಾನ್ ಬಿ ಅನ್ನು ಕೂಡ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಒಂದು ವೇಳೆ ಸಿದ್ದರಾಮಯ್ಯ ಸಲ್ಲಿಸಿರ್ತಕ್ಕಂಥ ರಿಟ್ ಅರ್ಜಿಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ವಜಾಗೊಳಿಸಿದ್ದೇ ಆದ್ರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇತ್ತ ಏನು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದ್ರ ಜೊತೆಗೆ ಒಂದು ವೇಳೆ ಅರ್ಜಿಯನ್ನ ವಜಾಗೊಳಿಸಿದ್ದೇ ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ, ಆ ಅರ್ಜಿ ಪಿಟಿಷನ್ ಫೈಲ್ ಆಗಿ ಅಲ್ಲಿ ವಿಚಾರಣೆಗೆ ಅರ್ಜಿ ಬರೋವರೆಗೂ ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗಬಾರ್ದು, ಮುಂದಾಗದಂತೆ ಬೇರೆ ಅಂದ್ರೆ ಏನೀಗ ಸೆಷನ್ಸ್ ಕೋರ್ಟ್ನಲ್ಲಿ ಅವರ ವಿರುದ್ಧ ಅದು ಖಾಸಗಿ ದೂರುಗಳು ದಾಖಲಾಗಿದ್ದಾವೆ, ಅದರಲ್ಲಿ ಬಲವಂತದ ಕ್ರಮ ತೆಗೆದುಕೊಳ್ಬಾರ್ದು ಅಂತೇಳಿ ಒಂದು ಆದೇಶವನ್ನ ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ಳೋದಕ್ಕೂ ಕೂಡ ಅವರು ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ನಾಳೆ ಏನಾಗುತ್ತೆ ಈ ಒಂದು ಆದೇಶ ಅನ್ನೋದು ಸದ್ಯದ ಎಲ್ಲರ ಕುತೂಹಲವನ್ನ ಕೆರಳಿಸಿರ್ತಕ್ಕಂಥದ್ದು. ಒಂದು ಕಡೆ ತುಷಾರ್ ಮೆಹ್ತಾ ರಾಜ್ಯಪಾಲರ ಪರವಾಗಿ ಸಾಕಷ್ಟು ವಿಚಾರಗಳನ್ನ ಹೈಕೋರ್ಟ್ ಏಕಸದಸ್ಯ ಪೀಠದ ಮುಂದೆ ಇಟ್ಟಿದ್ರು. ಅದರಲ್ಲಿ ಪ್ರಮುಖವಾಗಿ 17A ಇದು ಪ್ರಾಥಮಿಕವಾಗಿ ಅವ್ರು ಭಾಗಿಯಾಗಿದ್ದಾರೋ ಇಲ್ವೋ, ಪ್ರೈಮಾಪಸಿ ಇದೆಯೋ ಇಲ್ವೋ ಅನ್ನೋದನ್ನ ಪರಿಶೀಲನೆ ಮಾಡೋದಕ್ಕೆ ಈ ಒಂದು 17A ಅನುಮತಿ ಕಡ್ಡಾಯವಾಗಿ ಬೇಕು. ಅದಕ್ಕಾಗಿ ರಾಜ್ಯಪಾಲರು 17Aಗೆ ಮಾತ್ರ ಅನುಮತಿಯನ್ನ ಕೊಟ್ಟಿದ್ದಾರೆ.